ಇವತ್ತು ನೋಡ್ರಿಪ್ಪ, ಮೂರು ಮಂದಿದು ಬರ್ತಡೇ ಐತ್ರಿ. ಯಾರ್ದಪ್ಪ ಅಂತಂದು ಹೇಳಿದ್ರೆ, ಫಸ್ಟ್ ನಮ್ಮ ಬಾಬಾನ ಬರ್ತಡೇ ಐತ್ರಿ ಇವತ್ತು. ಬಾಬಾ, many more happy returns birthday ರೀ. ಆಮೇಲೆ ನಮ್ಮ ತಮ್ಮಂದು ಖಾದರ್ ಭಾಷೆ, many more happy returns birthday. ಇನ್ನೊಬ್ರು ರೀ ಧಾರವಾಡನಾಗ ಇರ್ತಾರೆ ಅವರು. ಅವ್ರು ನಮಗೆ ವಾಟ್ಸಪ್ನೊಳಗೆ ಫೋಟೋ ಬಿಟ್ಟು ಆಮೇಲೆ ವಿಶ್ ಮಾಡಿರಿ, ನಮ್ಮ ಮಗಂದು ಬರ್ತಡೇ ಐತೆ ಅಂತ ಹೇಳಿದ್ರಿ. ಅವ್ರ ಹೆಸರು ಏನಪ್ಪ ಅಂತಂದು ಹೇಳಿದ್ರೆ ವೈಭವ್ ಅಂಥೇಳಿ. Vaibhav, many more happy returns birthday. ನೀವು ಯಾವಾಗಲೂ ನಗ್ನಗ್ತಾ ನೂರು ಕಾಲ ಸುಖವಾಗಿ ಸಂತೋಷವಾಗಿ ಬಾಳ್ರಿ ಅಂಥೇಳಿ ನಾವು ಆ ದೇವ್ರ ಕಡೆ ಕೇಳ್ಕೊಂತೀವಿ. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳತ್ತೀನಿ ನೋಡ್ರಿ. ನಾನು ಆರಾಮದೀನಿ ರೀ. ಬರ್ರಿ, ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ ರೀ ಫ್ರೆಂಡ್ಸ. ನೋಡ್ರಿ, ಇವಾಗ ನಾವು ಎಲ್ಲಿ ಹೊಂಟಿವಪ್ಪ ಅಂತಂದು ಹೇಳಿದ್ರೆ, ನಾವು ಬಾಬಾರ್ ಮನೆಗೆ ಹೊಂಟೀವಿ ರೀ. ಯಾಕಪ್ಪ ಅಂತಂದು ಹೇಳಿದ್ರೆ, ಇವತ್ತೊಂದು ಕಾರ್ಯಕ್ರಮ ಐತ್ರಿ ಬಾಬಾರ್ ಮನೆ ಒಳಗೆ. ಕಾರ್ಯಕ್ರಮದ ಮೇಲೆ ಕಾರ್ಯಕ್ರಮ ರೀ ನಮ್ಮ ಮನೆ ಒಳಗಂತ್ರ. ನಿನ್ನೆ ಅಂತ್ರ ಬಾಬಾರ ದೇವ್ರು ಮಾಡಿದ್ರಿ, ಅದೆಲ್ಲ ಮುಗೀತ್ರಿ. ಇವತ್ತೇನಪ್ಪ ಅಂತಂದು ಹೇಳಿದ್ರೆ ಕಾರ್ಯಕ್ರಮ, ಇವತ್ತು ನಮ್ದು ಸಭೆ ಅಂತ ಕಡೆ ಕಡೆ ನೀರು ಐತ್ರಿ. ಹಾಗಾಗಿ ಬರ್ರಿ ಅಂತಂದು ಹೇಳಿದ್ರೆ ಮಧ್ಯಾಹ್ನಕ್ಕೆ ಇಟ್ಟಾರೆ. ಹಾಗಾಗಿ ನಾವೆಲ್ಲರೀಗ ಅಲ್ಲಿ ಹೊಂಟೀವಿ ನೋಡ್ರಿ. ನಜ್ಮಾ ಕುಂತ್ರ?
ಹ್ಞೂ ರೀ, ಈಗ ಬಂದ್ರ.
ಹ್ಞೂ, ಈಗ ಬಂದೆ ನೋಡು. ಏನ ಜೇರ, ಸೀರೆ ಚಂದಾಗತ್ತಲ್ಲ? ಹ್ಞೂ ಹ್ಞೂ
ಚೆನ್ನಾಗೈತ್ರಿ, thank you ರೀ. ಚಾಚಿ, ನಮ್ಮ ಅತ್ತಿ ಮಕ್ಳು ಬರೀ ನನ್ನ ನೋಡಾಕತ್ತಾರ ನೋಡ್ರಿ ಅಲ್ಲಿ ಇಬ್ರು ನಿಂತ.
ಇಬ್ರು ಅದೇ ಅದೇ ನಿಂತ ಬಿಟ್ಟಾರಲ್ಲ ಇಲ್ಲಿ.
ಹ್ಮ್.
ಅದು ನೋಡಿಲ್ಲಿ ಭಾರಿ ಸ್ಮಾರ್ಟ್ ಅದಾರ.
ಇವ ಅಂತೂ ಇವ ಅಂತೂ
ಹಾಂ,
ಇವನ್ಕಿಂತ ಸ್ಮಾರ್ಟ್ ಇವ ಅದಾನ, ಇವನ್ಕಿಂತ ಸ್ಮಾರ್ಟ್ ಇವ ಅದಾನ.
ಇಬ್ರು ಏನಾಗ್ಯಾರ್ರಿ? ಮಸ್ತ್ ಅದಾರ.
ಇವ ಸಣ್ಣವ ಅದಾನಲ್ಲ, ಬಂದ್ ಬಿಡೆ ಇವತ್ತು ಇಲ್ಲಿ ಚೇರ್ ಹಾಕಿ ಕುಂದ್ರಿಸಿ ಬಂದ್ಬಿಟ್ಟ ಇಬ್ಬರಿಗೂ ಜುಮ್ಮಾಗಿ ನಮ್ದ ಮಾಡೋಣ.
ಇವ ಲ್ಯಾಂಡ್ಸಮ್, ಇವ ಹ್ಯಾಂಡ್ಸಮ್.
ಇವ ಸಣ್ಣ, ಹೌದಾ?
ಸಣ್ಣವ ಹೇಳಾಕತ್ತಾನ ನೋಡ್ರಿ.
ಇವ ಹ್ಯಾಂಡ್ಸಮ್, ಇವ ಹ್ಯಾಂಡ್ಸಮ್.
ಅವ್ರ ಮಮ್ಮಿಗೆ ಹೇಳ್ಬೇಕಿಲ್ಲ, ಹಿಂಗ ಅನ್ನಾಕತ್ತಾರ ನೋಡುವ ಅಂತೇಳಿ.
ಹೇಳೇನಿ ಅಲ್ಲಿ ಹಿಂಗ್ ಹೊಚ್ಕೊಂಡ್ ನಿಂತಿದ್ನಿ ಚಾಚಿ ಹಿಂಗ್ ಪೂರ್ತಿ.
ಅವ್ರ ಮಮ್ಮಿ ನೋಡಲ್ಲಿ ಉಣ್ಣಾಕತ್ತಾರ. ತಡಿ, ಉಣ್ಣೋದ್ ಮುಗಿಲಿ, ಬಂದೇರಿಪ್ಪ.
ಝೂಮ್ ಮಾಡಿ ತಗೋ, ಝೂಮ್ ಮಾಡಿ.
ಏ ಜುಮ್ಮ ನೋಡು, ಸಾಕ ಜುಮ್ಮ.
ಇದು ಐದು ಡೆಲ್ಲಿ.
ಏ ಹಾಗೆ.
ಈ ಕಡೆ ಕುಂತ ಅಲ್ಲಿ ನಿಮ್ ಸಸಿ, ಆಕಿನ ಸ್ವಲ್ಪ ಝೂಮ್ ಮಾಡಿ ತಗೋರಿ.
ಹಾಂ, ಏ ಆಕಿ ತಾಟ ಖಾಲಿ ಮಾಡ್ಯಾರ ಅವ್ರ.
ಬೇಡ ಬೇಡ.
ಉಷ್ಟುಲಾಗ ಒಬ್ಬಾಕಿ ಆಕಿ ಮತ್ತ.
ಅಲ್ಲ, ತಾಟ ಖಾಲಿ ಮಾಡ್ಯಾರಲ್ಲ ಅವ್ರ, ಡಲ್ಲಿನ ಇಲ್ಲ.
ಏ ಇನ್ನೂ ಇಲ್ರಿ, ಈಗ ಪಾಪ ಈಗ ಸ್ಟಾರ್ಟ್ ಆಗ್ಯದ.
ನೋಡಲ್ಲ ನೋಡಲ್ಲ ನೋಡಲ್ಲ, ಅಣ್ಣಾಗ ಹಾಗೆ ಹಾಗೆ ಹಾಕೆ ಹಾಕೆ ಅಂತಂದು ಹೇಳಿ. ನೀವು ಮೂವರು ಯಾಕೆ ಸ್ಪೆಷಲ್ ಏನ ಇಲ್ಲಿ ಕುತ್ಕೊಂಡು ಉಣ್ಣಾಗತ್ತಿರಲ್ಲ? ಹಾಂ, ಅಂಥದ್ದು ಏನು ಉಣ್ಣಾಕತ್ತೀರ ಸ್ಪೆಷಲ್?
ಇನ್ನು ನೋಡ್ಬಾರ್ದದ.
ಚಿಕನ್ ಪಲ್ಯ, ಒಗ್ಗರಣೆ ಅನ್ನ, ಜಿಗರಿ ಪಲ್ಯ. ಅಯ್ಯೇ, ಕಬಾಬ ಹೌದಾ? ಛೇ, ಕಬಾಬ್ ಮಾಡ್ಕೊಂಬಂದೇನು ಮತ್ತೆ ನೀನು ಇವತ್ತು? ಮನೆ ಮಾಡ್ದಂಗೆ ಮನೆ ಮಸ್ತ್ ಆಗಿದೆ ಕಬಾಬ್.
ಈಗ ನೋಡ್ರಿ, ಅಮ್ಮ ಅದೆಲ್ಲ ಊಟ ಮಾಡಿದ್ರಿ. ಇಲ್ಲಿ ಬಾಬಾರು ಮತ್ತು ನಸ್ರನವ್ರ ಮನೆಯವರು, ಮುನ್ನಾ, ಸುಲ್ತಾನ ಎಲ್ಲಾರು ಕುಂತಾರ ನೋಡ್ರಿ, ಜಹೀರಾರ್ ಮನೆಯವರು. ಅಪ್ಪ, ಯಾವಾಗ ಬಂದ್ರಿ ನೀವು?
ನಾವ್ ಆಗಲ್ ಬಂದ.
ಹೌದನ? ಸರಿ ಅಪ್ಪ, ನೀ ಆಗಲ್ ಬಂದೆ ಅಪ್ಪ?
ಅವ್ರು ಮುಂಚೆ ಬಂದಾರ.
ಒಂದು ತಾಸು ಆತ?
ನಾ ಈಗ ಆಗಲ್ ಬಂದೆ.
ಹೌದನ? ಊಟ ಮಾಡನ್ರಿ ಈಗ? ಆದ್ರಿ ಅಮ್ಮ, ಎಲ್ಲಾರು ಊಟ ಮಾಡಾರ?
ಹ್ಞೂ, ಆತು.
ಇವತ್ತು ಒಗ್ಗರಣೆ ಅನ್ನ, ಜಿಗಿರಿ ಪಲ್ಯ ಮತ್ತು ಚಿಕನ್ ಪಲ್ಯ ರೀ ಇವತ್ತು, ಮತ್ತು ದಾಲ್ಚಾನ. ದಾಲ್ಚಾ ಐತಲ್ಲ ಅಪ್ಪ? ಹ್ಞೂ. ಶಿಮ್ಮು, ಡ್ರೆಸ್ ಸೂಪರ್ ಕಾಣತತ್ತಲ್ಲ? ಕಿವ್ಯಾನು ಸೂಪರ್ ಅದಾವು, ನಿನ್ನ ಡ್ರೆಸ್ಸು ಸೂಪರ್ ಐತಿ. ಇದೇ ಯಾವತ್ತು ಡ್ರೆಸ್? ಇದನ್ನ ರಂಜಾನ್ ಅಂತ ತೊಗೊಂಡಿದ್ದೆ. ಚಂದ ಐತಿ ನೋಡಿ, ಕ್ಯೂಟ್ ಕಾಣಕತ್ತಿ ಇವತ್ತು. ಊಟ ಮಾಡಿದೆ. ಇಲ್ಲಿ ನೋಡ್ರಿಪ್ಪ, ಈಗ ಬೀಗರು ಬಂದದ್ದು ಆತು, ಅವರೆಲ್ಲರೂ ಊಟ ಮಾಡಿದ್ರಿ. ನಾವು ಮನೆಯವ್ರೆಲ್ಲರೂ ಊಟ ಮಾಡಿದ್ವಿ ಬೀಗರ ಜೋಡಿನ. ಈಗ ಅವ್ರು ಹೋಗಕತ್ತಾರ್ರಿ ನಮ್ಮ ಸಪ್ಯಾಂಗ ಕರ್ಕೊಂಡು. ಈಗ ಹೋಗೋರಿಗೆ ಜಂಪರ್ ಪೀಸ್ ಕೊಡ್ಬೇಕಂತೇಳಿ ಇಲ್ಲಿ ನಮ್ಮ ಅಪ್ಪ ಜಂಪರ್ ಪೀಸ್ ತೆಗೆದು ಕೊಟ್ಟಾರಿ. ಅವ್ರು 5 ಮಂದಿ ಹೆಣ್ಮಕ್ಳು ಬಂದಾರಿ. 5 ಮಂದಿಗೂ ಒಂದೊಂದು ಜಂಪರ್ ಪೀಸ್ ಕೊಟ್ಟು ನಮ್ಮ ಸಪ್ಯಾಗ ಉಡಕ್ಕಿ ಹಾಕಿ ಕಳಿಸ್ಕೊಡ್ತೇವ್ರಿ ಈಗ. ಅಮ್ಮ, ಮಿಟ್ಟಕಾನೇನ್ರಿ ಇದು?
ಹಾಂ, ಮಿಟ್ಟ ಖಾನ ನೋಡುವ ಇದು.
ಕಟ್ಟಿ ಕಳ್ಸೋದೇನ್ರಿ ಇದು?
ಎಲ್ಲ ಅದು ಇದನ್ನ ಹಾಕಿ ಇದೇನಂತ ಬಾದಾಮಿ, ಕೊಬ್ಬರಿ, ಕಸಗಸಿ, ಇದು ಅನ್ನ ಮಾಡಿ, ಮಿಠ ಸಿವಿ ಅನ್ನ ಮಾಡಿ, ಅದ್ರ ಮ್ಯಾಗ ಇದನ್ನೆಲ್ಲ ಹಾಕಿ ಕಟ್ಟೋದು ಮದ್ಮಗಳಿಗೆ ಹೋಗೋ ಹೊತ್ನ್ಯಾಗ.
ಗೋಡಂಬಿ, ಬಾದಾಮ, ಕಲರ್, ತುಪ್ಪ. ಇದು ಇವತ್ತು ಮಿಠ ಖಾನ ಕಟ್ಟೋದೇನ್ರಿ ಆಕಿಗೆ?
ಇವತ್ತು ಮಿಠ ಖಾನ ಕಟ್ಟೋದು. ಹೌದಾ?
ಹಾಂ ರೀ. ಈಗ ನೋಡ್ರಿ, ನಮ್ಮ ಸಫೆ ಅಂತ ಈಗ ಗಂಡ ಮನೆಗೆ ಹೋದ್ಲರಿಪ್ಪ. ಈಗ ಏನು ಮಾಡ್ತಾರಪ್ಪ ಅಂತಂದು ಹೇಳಿದ್ರೆ, ಅಂದ್ರೆ ಆಕಿ ಹೋಗೇ ಭಾಳ ಆತಾತ್ರಿ. ಈಗಲೇ ಮತ್ತು ಸಂಜೆ ಮುಂದೆ ಆತ್ರಿ ಟೈಮ್. ಅದಕ್ಕೆ ನಮ್ಮ ನಜ್ಮ ಈಗೆಲ್ಲ ದೇವ್ರ ಮುಂದೆ ದೀಪ ಅದನ್ನ ಹಚ್ಚಿ ಈಗ ಹಾಲ್ಗಂಬನ ಇಳಿಸ್ಬೇಕ್ರಿ. ಅದನ್ನು ಆ ಕಡೆ ನೀರಾದ್ಮೇಲೆ ಹಾಲ್ಗಂಬ ಇಳಿಸೋದು ನಮ್ಮ ಕಡೆ ಪದ್ಧತಿ ರೀ ಅದು. ಹಾಗಾಗಿ ಈಗ ಹಾಲ್ಗಂಬ ಇಳ್ಸಕ್ಕೆ ಇಡ ಮುಂದೆ ಶಿರಾ ಅದನ್ನ ಮಾಡಿ ಫಾತ್ಯಾಂಗ ಕೊಡಿಸ್ತಾರೆ. ಈಗ ಅದನ್ನ ಇಳಿಸೋ ಮುಂದೆ ಹಾಲು ಸಕ್ಕರೆ ಹಾಕಿ ಅದಕ್ಕೆ ಉದ್ದಿನ ಕಡ್ಡಿ ಅದನ್ನೆಲ್ಲ ಬೆಳಿಗ್ಗೆ ಹಾಲ್ಗಂಬನ ಇಳಿಸ್ಬಿಡ್ತಾರೆ. ಈಗ ಅದಕ್ಕೆ ನಮ್ಮ ನಜ್ಮ ಇಲ್ಲೆಲ್ಲ ರೆಡಿ ಮಾಡ್ಕೊಳಕತ್ತಾವ ನೋಡ್ರಿ. ಈಗ ನೋಡ್ರಿ, ಹಾಲು ಸಕ್ಕರೆ ಉದ್ದಿನ ಕಡ್ಡಿ ತೊಗೊಂಡಿರಿ. ಅಲ್ಲಿ ಹೊರಗೆ ಹೋಗಿ ಹಾಲ್ಗಂಬ ಇಳ್ಸೋಣ್ರಿ ಈಗ.
अब एक बार खाना खिलाते कहते।
ಅಲ್ಲಪ್ಪ, ಗಂಧ ಹಚ್ಚಿ ಉದ್ದಿನ ಕಡ್ಡಿ ಬೆಳಿಗ್ಗೆ ಅವ್ನು ಉಚ್ಚಿ ಆಮೇಲೆ ಹಂದ್ರಗಂಬ ತೆಗಿಲ್ ತಡಿ. ಗಂಧ ಹಚ್ಚಿ ಉದ್ದಿನ ಕಡ್ಡಿ ಬೆಳಿಗ್ಗೆ ಅವ್ನು ಉಚ್ಚಲಿ, ಉಚ್ಚಿ ಮೇಲೆ ಹಂದ್ರಗಂಬ ತೆಗಿಲಿ, ಹೌದಲ್ಲ?
1 ರೂಪಾಯಿ ಇಡ್ತಾರ.
ಇಡ ಮುಂದೆ ಅಷ್ಟೇ ರೀ ಕೊಡೋದು ನಮ್ಮ ಪದ್ಧತಿ, ತೆಗಿಯೋ ಮುಂದೆ ಇಲ್ರಿ. ಇಲ್ಲ ಇಲ್ರಿ ಸರಿಗೆ.
ಮುನ್ನಾಗ ಕೊಡ್ಬೇಕು. 501 ರೂಪಾಯಿ ಕೊಡ್ಬೇಕು.
कहाँ लेके नहीं?
ಹ್ಞೂ ಹ್ಞೂ.
ये मैं काटने नहीं का 501 कहते।
ಅಣ್ಣ.
हाँ।
ನೋಡಪ್ಪ, 501 ಕೊಡ್ಬೇಕಂತ, 501 ಕೊಡ್ಬೇಕಂತ.
ಹ್ಞೂ. ಏಕೆ 1000 ರೂಪಾಯಿ ಬೇಡ?
ಹ್ಮ್.
ಹಂಗ್ಯಾಕೆ ಮಾಡ್ತೀರ?
ಹೇಳಾಕತ್ತಾರ ಇಲ್ಲಿ. ಓ ಓ ಬಾಬಾ, ಅದನ್ನ ಹೇಳಕತ್ತೀನಿ ನಾನು ಪುಪ್ಪುಗ.
ಬಿಚ್ಚೋತ್ನಾಗ ಅಲ್ಲದ.
ನಮ್ದು ಬಿಚ್ಚ ಹೊತ್ನಾಗಿಲ್ಲ ಪದ್ಧತಿ ಕೊಡ. ಹ್ಮ್. ಆ? ಹಂಗಿಲ್ಲ ಪದ್ಧತಿ ಅವ್ರು ಇರುತ್ತೆ.
ನೋಡ, ಆಸೆ ಅಂತ ಹೆಂಗೆ ಮಾಡ್ತಾರೆ.
ಬರ್ರಿ ಬಾ ಬಂದಿಟ್ಟ.
ಇಲ್ಲ ಅಂದ್ರೆ ಗಪ್ಪ ಕಿತ್ತು ಒಳಗೆ ಇಡ್ತಿದ್ದಿಲ್ಲ.
ಹಾ, ನೋಡ್ರಿ.
ಹ್ಞೂ.
ಎಲ್ಲ ತಲೆ ಕೆಡಿಸೋ.
ಮರ ಮಣ್ಣು ಇಡ್ರಪ್ಪ, ಒಂದು ಅರ್ಧನಾರ.
ಸ್ಮಿಲಕ ಕಾಡು.
ए ऊदबत्ती काढो, ऊदबत्ती।
ಒಂದ್ ಬಕೆಟ್ ಸುಲ್ತಾನ್ ಬಕೆಟ್ ಪಕ್ಕಡ ನಿಚ್ಚೆ.
पकड़ो।
ಅಲ್ಲ, ಉಸುಕಿ ಏನ್ ಮಾಡ್ಬೇಕು? ಹಲೋ ಹಲೋ, ಪಟ್ಟಿ ಪಟ್ಟಿ
हाँ।
ತಡಿ ಸುಮಾರು.
घटने गिटने में कुछ भी।
ಕೂನ್ ಕಡೆ.
ए मैं नहीं।
ಇದನ್ನ ನೇಮ್ ಹೆಂಗೈತಲ್ಲ, ಇಲ್ಲಿ ಯಾರು ತರ ಅಲ್ಲಿ ಮೂರು ಸಲ ಗುದ್ದಬೇಕು.
ಹೌದ್ರಿ, ಗುದ್ರಿ ಹಿಡ್ಕೊಂಡ.
ಹಾಂ.
जगह जगह लेकर।
ತಗದ ನೀ ಪಾಪ ಅವಂಗೆ ಗುತ್ತಾರ.
ನಿಜ ಕ್ಯಾ ಕರ್ನಾ ಈ ಸಬ್.
ಈಗ ನೋಡ್ರಿ, ಇಲ್ಲಿ ಹಂದ್ರಗಂಬ ಬಿಚ್ಚಿದ ಮೇಲೆ ಮತ್ತೆ ಇಲ್ಲಿ ಒಳಗೆ ಆಸ್ಮಾನ್ಗಿರಿ ಕಟ್ಟಿತ್ತಲ್ರಿ, ಆಸ್ಮಾನ್ಗಿರಿನ ಬಿಚ್ಚಾಕತ್ತಾರ ನೋಡ್ರಿ ಬಾಬಾ. ಏ ಆ ಬಾ, ಆ ನಾವು ಬರ್ತವ್ರ.
ಏ ಕುಂದ್ರಿ,
ಇಲ್ಲ, ಬರ್ತಾ ನಾನು ಆಮೇಲೆ ಚಿರಾಕ್ ಅದನ್ನ ಹಚ್ಚಿ ಬರ್ತೀನಿ, ಮನೆಗೆ ಹೋಗಿ ಬರ್ತೀನಿ ಆಮೇಲೆ. ಹಾಂ ಹಾಂ.
ಸುಮ್ಮನೆ ಹಚ್ಚಿ ಬಾ. ಮಾಮೂಲಿ ಬಿಳಿಯನ್ನ ಮಾಡ್ಬೇಕನ?
ಹಾಂ ಹಾಂ,
ಏ ಬ್ಯಾಳೆ ಸರ.
ಹಾಂ, ಅಷ್ಟು ಮಾಡ್ಬೇಕು.
ನಾ ಬಂದು ಮಾಡ್ತಗೋಬೇಕಂಬ ಹೇಳಿ ಸರ್, ಬರ್ತೀನಿ ವಾಪಸ್. ಹಾಂ, ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲಾರ್ದು ಟೀ ಕಾಫಿ ಐತೆ ಅಂತ ಅನ್ಕೊಂತೀನಿ ನೋಡ್ರಿಪ್ಪ. ನಮ್ದು ಏನಿಲ್ಲ ರೀ, ಮಾಡ್ಬೇಕು ರೀ. ಯಾಕಂದ್ರೆ ನಿನ್ನೆ ಬಾಬರ್ ಮನೇಲಿಂತ್ರ ಬರೋ ಮಟ್ಟ ಅಂದ್ರೆ ಲೇಟ್ ಆತ್ರಿ, ಹಂಗೆ ಸ್ವಲ್ಪ ಹೇಳೋದು ಲೇಟ್ ಆತ್ರಿ. ಇವಾಗ ನಾವು ಮಾಡ್ತೀವಿ ರೀ ಟೀ ಕಾಫಿನ. ನಿಮ್ದೆಲ್ಲಾರ್ದು ಆಯ್ತು ಅಂತ ಅನ್ಕೊಂತೀನಿ ನೋಡ್ರಿ ನಾನು. ಎಲ್ಲ ಫಂಕ್ಷನು ಮಸ್ತ್ ಆತ್ರಿಪ್ಪ, ಭಾಳ ಸೂಪರ್ ಆತ್ರಿ. ನಮ್ಮ ಮನೆಯೊಳಗೆ ಫಂಕ್ಷನ್ ಅಂದ್ರೆ ಹಂಗಾರೆ ಎಲ್ಲರೂ ಕೂಡಿದೀವಪ್ಪ ಅಂತಂದು ಹೇಳಿದ್ರೆ ಟೈಮ್ ಹೋಗೋದು ಗೊತ್ತಾಗಂಗಿಲ್ಲ ರೀ. ನಿನ್ನೆ ನಾವು ಅಲ್ಲಿಂತ್ರ ಬರ್ಬೇಕಾದ್ರೆ 12 ಗಂಟೆ ಆತ್ರಿ ಟೈಮ್. ಬಂದು ಕಾರ್ಟೂನ್ ವಿಡಿಯೋ ಅದೆಲ್ಲ ಮಾಡಿ ಮಕ್ಕೋಬೇಕಾದ್ರೆ 1:30 2 ಗಂಟೆ ಆಗಾಕ ಬಂತ್ರಿ. ಮತ್ತು ಏನಪ್ಪ ಅಂತ ಹೇಳಿದ್ರೆ, ಇವಾಗ ಏನಪ್ಪ ಅಂದ್ರೆ ಕಮೆಂಟ್ ಬಗ್ಗೆ ರೀ. ಕಮೆಂಟ್ ಏನಂತಪ್ಪ ಅಂತ ಬಂದವಪ್ಪ ಅಂತಂದು ಹೇಳಿದ್ರೆ, ಈ ಬಿಸಿ ಮೊನ್ನೆ ತೋರಿಸಿದಿರಿ ನಾವು ಬಿಸಿ ಇಡಾಕತ್ತೀವಿ ಮಕ್ಕಳದೆಲ್ಲ ಕೂಡಿಸಿ ಅಂತಂದು ಹೇಳಿ. ಬಿಸಿ ಅಂದ್ರೆ ಏನು ರೀ ಅಂತ ಹೇಳಿ ಕೆಲವೊಬ್ರು ಕಮೆಂಟ್ ಮಾಡಿದ್ರು. ಬಿಸಿ ಅಂದ್ರೆ ನೋಡ್ರಿಪ್ಪ, ಈಗ ಹುಡುಗರು ದುಡ್ಡು 5-10 ರೂಪಾಯಿ ಕೊಟ್ಕೊಳಿಗೆ ಇವಾಗ್ಲಂತ್ರ ನಿಮಗೆ ಗೊತ್ತೈತ್ರಿ, ಮಕ್ಳು 1 ರೂಪಾಯಿ 2 ರೂಪಾಯಿ ಕೊಟ್ರೆ ಇಸ್ಕೊಳಂಗಿಲ್ಲ ರೀ, ಅದಕ್ಕೇನು ಬರ್ತೈತಿ ಅಂತಾರೆ ರೀ ಅವ್ರು. ಅದಕ್ಕೆ 5-10 ರೂಪಾಯಿ ಇಸ್ಕೊಂಡು ಹೋಗಿ ಸುಮ್ಮನೆ ಅಂಗಡಿ ಒಳಗೆ ಕುರ್ಕುರಿ ಅದು ಇದೆಲ್ಲ ತಿಂದು ತಮ್ಮ ಹೆಲ್ತ ತಾವು ಹಾಳು ಮಾಡ್ಕೊತಾರೆ. ಮತ್ತು ಇವಾಗ ಸ್ಕೂಲ್ ಬೇರೆ ತೆಗ್ಯಾಕತ್ತಿದ್ರು ರೀ, ಮತ್ತು ಈ ಹೊತ್ನ್ಯಾಗ ಹೆಲ್ತ್ ಅಪ್ಸೆಟ್ ಆತಪ್ಪ ಅಂದ್ರೆ ಮತ್ತೆ ಸ್ಕೂಲ್ ತಪ್ಪಿಸ್ಬೇಕು ರೀ ಹುಡುಗರು. ಸೊ ಅದೆಲ್ಲ ಬೇಡ ಅಂತಂದು ಹೇಳಿ ಅವ್ರಿಗೇನು 5-10 ರೂಪಾಯಿ ಕೊಡ್ತೀವಲ್ಲ ರೀ, ಅವರ ತೆಗೆದಿಟ್ಟು ವಾರಕ್ಕೆ 50 ರೂಪಾಯಿ ಜಮಾ ಮಾಡಿ ಅದನ್ನು ಒಂದು ಎಷ್ಟು ನಮ್ಮ ಮನ್ಯಾಗ ಸಣ್ಣಾರು ಅಂತಂದು ಹೇಳಿದ್ವಿ ರೀ, ದೊಡ್ಡವರು ಸಣ್ಣವರು ಎಲ್ಲರೂ ಕೂಡಿದ್ವಿ ರೀ. ಮತ್ತು ಅಲ್ಲಿ ಓಣ್ಯಾಗ ಒಂದು 4-5 ಮಂದಿನೂ ಕೂಡಿದ್ದೀರಿ, ಎಲ್ಲರೂ ನಾವು ಇಡ್ತೀವಿ ತಗೋರಿ ವಾರದ ಬಿಸಿ ಅಂತಂದು ಹೇಳಿ ಒಂದು 40 ಮಂದಿನ ಆದ್ರಿ ಅದೆಲ್ಲ. ಅದ್ರದ್ದೆಲ್ಲ ಉಸ್ತುವಾರಿ ನಮ್ಮ ನಸ್ರಿನ ತೊಗೊಂಡಳ್ರಿ.
ವಾರ ತಿಂಗಳಿಗೆ ಇಡ್ತಾರೆ. ನಾವಿಲ್ಲಿ ಮಕ್ಳದಲ್ರಿ, ಹಾಗಾಗಿ ವಾರಕ್ಕೆ ಇಡಾಕತ್ತೀವಿ. ವಾರ ಚೀಟಿ ಎಲ್ಲಾರ್ದು ಹಾಕಿ ಎಲ್ಲಾರ್ದು ಎಬ್ಬಿಸಿ ಎಷ್ಟು ಬರ್ತವ, ಎಷ್ಟಪ್ಪ ಅಂದ್ರೆ ಒಂದು 2000 ರೂಪಾಯಿ ಮಟ್ಟ ಬರ್ಬೋದು ರೀ ಒಬ್ಬೊಬ್ರಿಗೆ ರೀ. ಹಾಗಾಗಿ ಇಟ್ಟಿವ್ರಿ ನಾವು. ಇದೇ ಒಂದು ಗ್ರೂಪ್ ಮಾಡ್ಕೊಂಡು ಈಗ 20 ರೂಪಾಯಿ, ಆಮೇಲೆ 50 ರೂಪಾಯಿ, ನಿಮ್ಗೆ ಎಷ್ಟು ಇರ್ತೈತಲ್ಲ ಅಷ್ಟನ್ನು ನಾವು ಎಲ್ಲರಿಗೂ ಒಂದು 10 ಮಂದಿ ಆಗಲಿ ಇಲ್ಲ 20 ಮಂದಿ ಆಗಲಿ ಕೂಡಿ ಅದನ್ನು ಬೀಸಿ ಅಂತೇಳಿ ಇಡ್ತೀವಿ ರೀ. ಅದು ವಾರಕ್ಕೆ ಚೀಟಿ ಹಾಕಿ ಎಬ್ಬಿಸ್ತೀವಿ ರೀ. ಯಾರಿಗೆ ಎದ್ದಿರ್ತೈತಲ್ಲ ರೀ ಅದನ್ನು ಅವ್ರು ತೊಗೊಳೋದ್ರಿ, ಮತ್ತು ಎಲ್ಲರೂ ತುಂಬ್ಕೊತ ಹೋಗೋದ್ರಿ. ಅದೆಷ್ಟು ಬೀಸಿ ಬರ್ತಾವೆ ನೋಡಿರಿ ಅಷ್ಟನ್ನು ತುಂಬ್ಕೊತ ಹೋಗೋದ್ರಿ. ಹಾಗಾಗಿ ಹಿಂಗೊಂದು ಗ್ರೂಪ್ ಮಾಡಿ ಏನೋ ಮಕ್ಳಿಗೆ ಇವಾಗ ಸ್ಕೂಲ್ ತೆಗಿತಲ್ರಿ, ಅವರು ಫೀ ತುಂಬೋಕ್ಕಾಗಲಿ ಇಲ್ಲ ಅವ್ರಿಗೆ ಬುಕ್ಕ ಪೆನ್ ಅವು ಏನಾದರೂ ತೊಗೊಳಕ್ಕಾಗಲಿ ಅಂಥೇಳಿ ಸುಮ್ಮನೆ ಈಗ ಅದನ್ನೊಂದು ಎಲ್ಲ ಮಕ್ಳದ್ದು ಗ್ರೂಪು, ದೊಡ್ಡೋರ್ ಗ್ರೂಪ್ ಎಲ್ಲರೂ ಸೇರಿ ಅಷ್ಟು ಇಟ್ಟಿವ್ರಿ ನಾವು. ಗುರುವಾರಕ್ಕೊಮ್ಮೆ ಎಲ್ಲ ಜಮಾ ಮಾಡೋದ್ರಿ. ಶುಕ್ರವಾರ ದಿನ ಎಲ್ಲರನ್ನ ಕರೆಸಿ ಆ ಚೀಟಿ ಎಲ್ಲರ ಚೀಟಿ ಮೇಲೇನು ಅವ್ರವ್ರ ಹೆಸರನ್ನು ಬರೆದಿಟ್ಟಿರ್ತೈತೆ ರೀ. ಅವಷ್ಟು ಚೀಟಿನೂ ಎಬ್ಬಿಸಿ ಸಣ್ಣ ಮಕ್ಳ ಕೈಲಿಂತ್ರ ಎತ್ತಿ ಆ ಚೀಟಿ ಒಳಗೆ ಯಾರ್ದು ಹೆಸರು ಇರ್ತೈತೆ ನೋಡಿ ಅವರಿಗೆ ಆ ದುಡ್ಡನ್ನು ಕೊಡೋದ್ರಿ. ಮತ್ತು ಹಂಗೆ ಒಬ್ಬೊಬ್ರಿಗೆ ವಾರ ವಾರ ಯಾರ್ಯಾರ್ದು ಬರ್ತೈತಿ ಪಾಳೆ ಅವ್ರಿಗೆ ಕೊಟ್ಕೊತ ಹೋಗೋದ್ರಿ. ಇದು ಬೀಸಿ ಅಂದರೆ ದೊಡ್ಡೋರು ಇಡ್ಬೋದು ರೀ. 500 ರೂಪಾಯಿ, 1000 ರೂಪಾಯಿ ಏನಾದ್ರು ಇತ್ತಪ್ಪ ಅಂತಂದ್ರೆ ಇದೊಂದು 10-20 ಮಂದಿ ಎಲ್ಲರೂ ಅಲ್ಲೇ ಮನೆಯನ್ನವರು ಮತ್ತು ಓಣ್ಯಾನವ್ರು ಎಲ್ಲರೂ ಮಾತಾಡ್ಕೊಂಡು ಈಗ ಹೆಣ್ಮಕ್ಳಿಗಂತೂ ಗೊತ್ತೈತ್ರಿ, ಏನಾದರೂ ಕಿವಿಯನ್ವಾಗಲಿ ಏನಾದರೂ ತೊಗೊಳಕ್ಕೆ ಬರ್ತೈತ್ರಿ. ಈಗ ನಮ್ಮ ಕೈಯಾಗ ನಾವು ಜಮಾ ಮಾಡಿ ತೊಗೋಬೇಕಪ್ಪ ಅಂದ್ರೆ ಆಗೋದಿಲ್ಲ, ಅದಕ್ಕೆ ಇದಕ್ಕೆ ಅಂತೇಳಿ ದುಡ್ಡು ಖರ್ಚಾಗ್ಬಿಡ್ತಾವೆ ರೀ. ಹಿಂಗೆ ತಿಂಗಳ 500 ರೂಪಾಯಿ 1000 ರೂಪಾಯಿ ಬೀಸಿ ತುಂಬೋದೈತಲ್ಲ ಅಂಥೇಳಿ ಏನಾದರೂ ಸ್ವಲ್ಪ ಉಳಿತಾಯ ಮಾಡಿ ಎತ್ತಿಟ್ಟಿರ್ತೀವಿ ರೀ. ಅದನ್ನು ಮತ್ತು ಅಲ್ಲಿ ಬೀಸಿ ತುಂಬ್ಕೊಂತ ಹೋದು ಆ ಬೀಸಿ ಎತ್ತಪ್ಪ ಅಂದ್ರೆ ಮತ್ತು ಏನಾದರೂ ಒಂದು ಬಂಗಾರ ಸಾಮಾನು ಮಾಡ್ಸೋದು, ಒಟ್ಟು ಎದಕ್ಕಾರ ಒಂದು ಉಪಯೋಗ ಆಗ್ತೈತಿ ಅಂಥೇಳಿ ಹಿಂಗಾದರೂ ಮಾಡ್ಬೋದು ರೀ. ಹಿಂದೊಂದು ಸಲ ಇಟ್ಟಿದ್ರು ನಾವು ಒಂದೊಂದು 1000 ರೂಪಾಯಿ ಬೀಸಿ, ಅದು ಎತ್ತು ರೀ. ಅದು ಎತ್ತಿ ಅದು ಎದ್ದಿನ ಮೇಲೆ ರೀ ನಾನು ಅದು ಏನು ರೀ ಬೊರ್ಮಳ ಸರ ಐತಲ್ಲ ರೀ, ನಾ ಹಾಕೊತೀನಲ್ಲ ರೀ, ಅದನ್ನು ಮಾಡಿಸಿದ್ದು ರೀ. ಅದನ್ನು ಎಷ್ಟಪ್ಪ ಅಂದ್ರೆ ಅರ್ಧ ತೊಲೆ ಇತ್ತು ಐತ್ರಿ ಅದು. ಅದನ್ನು ಮಾಡಿಸಿದ್ರಿ ನಾವು. ಹಿಂಗೆ ಏನಾದರೂ ಒಂದು ಮಾಡ್ಕೊಬೋದು ರೀ ಹೆಣ್ಮಕ್ಳು ಅಂತಂದು ಹೇಳಿ ಅದನ್ನು ಬೀಸಿ ಇಟ್ಟಿದ್ರಿ. ಸೊ ಇದೇ ರೀ ಬೀಸಿ ಅಂತ ಹೇಳಿದ್ರೆ. ಇನ್ನೊಂದು ಏನಪ್ಪ ಅಂತಂದು ಹೇಳಿದ್ರೆ ಮತ್ತು ನಮ್ಮ ನಜ್ಮಾನ್ ಬಗ್ಗೆ ರೀ. ನಜ್ಮಾನ್ ಬಗ್ಗೆ ಭಾಳ ಮಂದಿ ಕೇಳಾಕತ್ತಾರ ರೀ. ಪ್ರೆಗ್ನೆಂಟ್ ಅದಾಳೇನ್ರಿ ನಜ್ಮಾಕ್ಕ, ನಜ್ಮಾ ಪ್ರೆಗ್ನೆಂಟ್ ಅದಾಳೇನ್ರಿ ಅಂಥೇಳಿ. ನೋಡಿರಿ, ನಜ್ಮಾ ಇನ್ನೂ ಪ್ರೆಗ್ನೆಂಟ್ ಇಲ್ಲ ರೀ. ಯಾಕಂತ ಹೇಳಿದ್ರೆ ಆಕಿದು ಆಗಿದ್ದ ಸಿಜರಿನ್ ಆಗೈತೆ ರೀ. ಆಕೇನು ಪಾಪ ಆಗೇನು ಭಾಳ ದಿನ ಆಗಿಲ್ಲ ರೀ. ಸಿಜರಿನ್ ಆತಂದ್ರೆ ನಿಮ್ಗೆಲ್ಲರಿಗೂ ಗೊತ್ತೈತ್ರಿ, ಏನು ಬಾಣಂತನ ಕರೆಕ್ಟಾಗಿ ಮಾಡಕ್ಕೆ ಬರಂಗಿಲ್ಲ ರೀ, ಬಿಸಿ ನೀರು ಹಾಕಂಗಿಲ್ಲ ರೀ, ಭಾಳ ಬಿಸಿ ಬಿಸಿವು, ಆಮೇಲೆ ಬೆಂಕಿ ಕಾಸಂಗಿಲ್ಲ, ಏನಿಲ್ಲ ರೀ. ಈ ನಾರ್ಮಲ್ ಡೆಲಿವರಿ ಆತಪ್ಪ ಅಂದ್ರೆ ಭಾಳ ಬಿಸಿ ನೀರು ಹಾಕ್ತಾರೆ, ಆಮೇಲೆ ಬೆಂಕಿ ಕಾಸ್ಕೊಂತಾರೆ, ಎಲ್ಲ ಆಕತ್ತಲ್ಲ ರೀ. ಹಾಗಾಗಿ ಸ್ವಲ್ಪ ತೆಳ್ಳಗಾದ ಕಾಣ್ತಾರೆ. ನಮ್ಮ ನಜ್ಮಾ ಸಿಜರಿನ್ ಆಗಿರೋದ್ರಿಂದ ಆಕಿ ಭಾಳ ಬಾಣಂತನ ಏನೋ ಸರಿಯಾಗಿಲ್ಲ ರೀ. ಹಾಗಾಗಿ ಆಕೆ ಪ್ರೆಗ್ನೆಂಟ್ ಅದಾಳೆ ಅಂತ ಅನ್ನಂಗೆ ಕಾಣಿಸ್ತೈತೆ ರೀ. ಇಲ್ಲ ರೀ, ಆಕೆ ನಮ್ಮ ನಜ್ಮಾ ಪ್ರೆಗ್ನೆಂಟ್ ಇಲ್ಲ ರೀ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.